ನಮಸ್ಕಾರ ಎಲ್ರಿಗೂ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿದ್ದೀರಾ. ಅಂದರೆ ನಾನು ಸೇವಂತಿಗೆ ಗಿಡಗಳನ್ನ ಪರ್ಪಲ್ಲು ಮತ್ತು ಆರೆಂಜ್ ಕಲರು ಇಲ್ಲ ಅದು, ಮತ್ತು ಇವಾಗ ಇನ್ನೂ ಪಿಂಕು ಮತ್ತು ರಾಣಿ ಪಿಂಕು ಮತ್ತು ಒಂಥರ ಲೈಟ್ ಕಲರಲ್ಲಿ ವೈಟ್ ಬರುತ್ತೆ ನೋಡಿ, ಅದನ್ನು ಖಾಲಿಯಾಗಿದೆ. ಇವಾಗ ಇರೋದೇ ಸದ್ಯಕ್ಕೆ ಯೆಲ್ಲೋ ಕಲರು ವೈಟ್ ಇಷ್ಟೇ. ನೀವು ಬುಕ್ ಮಾಡ್ಕೊಳಂಗಿದ್ರೆ ಅದರಲ್ಲಿ ಮಾತ್ರ ಬುಕ್ ಮಾಡ್ಕೊಳ್ಳಿ, ಎರಡು ಕಲರ್ ಇದೆ ಅಷ್ಟೇ. ನೋಡಿ ಇದು ಖಾಲಿಯಾಗಿದೆ. ತುಂಬ ಜನ ಈ ಕಲರ್ ಕೊಡಿ ಅಂತೀರಾ, ಇಲ್ಲ ಈ ಕಲರು, ಯಾಕೆಂದರೆ ನಾನು ಇವಾಗಿನ್ನೂ ಅದನ್ನು ಸಸಿ ತೊಗೊಂಬಂದು ಹಾಕಿರೋದು, ಹಾಗಾಗಿ ಅದು ಚೆನ್ನಾಗಿ ಇನ್ನೂ ದೊಡ್ಡದಾದ್ಮೇಲೆ ಹೇಳ್ತೀನಿ, ಆವಾಗ ತಗೊಳ್ಳಿ. ಇವಾಗ ಸದ್ಯಕ್ಕಿಲ್ಲ, ಈ ಕಲರು ಇಲ್ಲ, ಮತ್ತು ಇನ್ನು ಆರೆಂಜ್ ಕಲರು ಅದನ್ನು ಸಹ ಇಲ್ಲ. ಬರೀ ಸಸಿಗಳು ಬೇಕು ಅಂತ ಮೆಸೇಜ್ ಮಾಡ್ತೀರಾ, ಆದರೆ ನಾನು ನಿಮಗೆ ಯಾವ ಕಲರಲ್ಲಿ ಎಷ್ಟು ಸಸಿ ಬೇಕು ಅಂತ ನಾನು ಹೆಂಗೆ ಅರ್ಥ ಮಾಡ್ಕೊಳ್ಳಿ ಹೇಳಿ? ನೀವು ಅದನ್ನು ಫೋಟೋ ಕಳಿಸ್ಬಿಟ್ಟು ನಿಮ್ಗೆ ಯಾವ ಕಲರ್ ಬೇಕು ನೋಡಿ ಅದರದ್ದು ಫೋಟೋ ಕಳಿಸಿ, ನಿಮಗೆ ಅದರಲ್ಲಿ ಎಷ್ಟು ಸಸಿಗಳು ಬೇಕು ಅಂತ ನೀಟಾಗಿ ನನಗೆ ಮೆಸೇಜ್ ಮಾಡಿ. ಇವಾಗ ಸದ್ಯಕ್ಕೆ ಇರೋದು ಸೇವಂತಿಗೆ ಸಸಿಗಳು ಕಲರಲ್ಲಿ ಅಂದರೆ ನೋಡಿ, ಇದು ವೈಟ್ ಒಂದಿದೆ, ಮತ್ತು ಇನ್ನು ಯೆಲ್ಲೋ ಕಲರಲ್ಲಿ. ಇವಾಗ ಸದ್ಯಕ್ಕೆ ಅದು ಎರಡೇ ಕಲರ್ ಇರೋದು. ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ, ಇದರ ಎರಡೇ ಕಲರ್ ಇರೋದು. ಇನ್ನು ಪಿಂಕು ಅವೆಲ್ಲ ಖಾಲಿ ಆಗೋಯ್ತು. ಅಂದರೆ ಶನಿವಾರ ಭಾನುವಾರ ಬುಕ್ ಮಾಡ್ಕೊಂಡವ್ರಿಗೆ ನಾವು ಸೋಮವಾರ ಕೊರಿಯರ್ ಮಾಡ್ತೀವಿ. ಯಾಕೆಂದರೆ ಇವತ್ತು ಶನಿವಾರ ಭಾನುವಾರ ಕೊರಿಯರು ರಜೆ ಇರುತ್ತೆ, ಹಾಗಾಗಿ ನಾನು ಸೋಮವಾರ ನಿಮಗೆ ಕೊರಿಯರಿಗೆ ಹಾಕಿದ್ರೆ ಮಂಗಳವಾರ ನಿಮಗೆ ಸಿಗುತ್ತೆ. ಇನ್ನು ದಾಸವಾಳ ಗಿಡನೂ ಬೇಕು ಅಂತೀರಾ, ಅದ್ರದ್ದು ಕಲರ್ ಕಳಿಸೋದಿಲ್ಲ, ನಮಗೆ ಫೋಟೋ ಕಳಿಸಿ ಅಂತೀರಾ, ನಮ್ಮ ಹತ್ರ ಫೋಟೋ ಇರೋದಿಲ್ಲ. ನೀವು ವಿಡಿಯೋ ನೋಡಿ ಅದರಲ್ಲಿ ನೀವು ಸ್ಕ್ರೀನ್ಶಾಟ್ ಹೊಡೆದು ನನಗೆ ಕಳಿಸಿದ್ರೆ ನನಗೆ ಅನುಕೂಲ ಆಗುತ್ತೆ. ಇನ್ನು ಪಾಟ್ಗಳು ಸೈಜೆಲ್ಲ ತೋರಿಸಿ ಅಂದಿದ್ದೀರಾ ನೋಡಿ, 10 ಇಂಚಿನ ಸೈಜು, 12, 14 ಮತ್ತು ಇದು 16 ಈ ಥರ ಸೈಜೆಲ್ಲ ಇದೆ. ಮತ್ತು ಇನ್ನು NPK ಎಷ್ಟು ಸುಮಾರು ವೀಡಿಯೋದಲ್ಲಿ ಹೇಳಿ ತೋರಿಸಿದ್ದೀನಿ, ಆದರೂ ಅಕ್ಕ ತೋರಿಸಿ ಹೇಳಿ ಹೇಳಿ ಅಂತಲೇ ಇದ್ದೀರಾ. ಅದಕ್ಕೋಸ್ಕರನೇ ಇವತ್ತು ನಾನು ಈ ವಿಡಿಯೋ ಮಾಡಿ ಹಾಕಿದ್ದೀನಿ. ಪಾಟಿಂಗ್ ಮಿಕ್ಸ್ನ ನಾನು ತೋರಿಸಿದ್ದೀನಲ್ಲ, ಅದನ್ನು ಸ್ವಲ್ಪ ಮಣ್ಣಿನ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ನೀವು ಸೇವಂತಿಗೆ ಗಿಡಗಳನ್ನ ನೆಡಿ, ತುಂಬ ಚೆನ್ನಾಗಿ ಬರುತ್ತೆ. ಬೇಗ ಅದರಲ್ಲಿ ಪಕ್ಕದಲ್ಲಿ ಸಸಿಯೆಲ್ಲ ಬರುತ್ತೆ. ಓ ಇವರು ಇದು ಪಾಟಿಂಗ್ ಮಿಕ್ಸು ತಗೊಳ್ಳಿ ಅಂತ ಹೇಳ್ತಿದ್ದಾರೆ ಅಂತ ನೀವು ಅನ್ಕೋಬೇಡಿ, ದಯವಿಟ್ಟು ಆ ಥರ ಏನೂ ಇಲ್ಲ. ಏಕೆಂದರೆ ನಾನು ಅದನ್ನು ಮಿಕ್ಸ್ ಮಾಡಿ ಹಾಕಿ ಪಕ್ಕದಲ್ಲಿ ಸಸಿ ಬಂದಿರೋದನ್ನು ನಾನು ನೋಡಿನೇ ನಾನು ನಿಮಗೆ ಹೇಳ್ತಾ ಇರೋದು. ಅದರಲ್ಲಿ ಆ ಥರ ಸಸಿ ಬಂದಿರೋದನ್ನೇ ನಾನು ಇವಾಗ ಬೇರೆಯವ್ರಿಗೂ ಸಹ ಕಳಿಸಿರೋದು. ಅದರಲ್ಲೂ ನಾನು ನೀರಿಂದು ಬಾಟ್ಲಿ ಇರುತ್ತೆ ನೋಡಿ, ಚಿಕ್ಕ ಚಿಕ್ಕದು, ಮತ್ತು ವಾಟ್ರ್ ಬಾಟ್ಲು ಅದೆಲ್ಲ ಇರುತ್ತಲ್ಲ, ಅದರಲ್ಲಿ ನಾನು ಕಟ್ ಮಾಡಿ ಇಟ್ಟಿದ್ದು. ಅದು ಒಂದು ವಾರಕ್ಕೇ ಬೇರು ಬಂದಿದೆ. ಯಾಕೆಂದರೆ ಅದು ಪಾಟಿಂಗ್ ಮಿಕ್ಸು ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ನಲ್ಲ, ಹಾಗಾಗಿ ಅದು ಚೆನ್ನಾಗಿ ಬಂದಿದೆ. ನೀವು ತಗೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ನನ್ನ ಹತ್ರನೇ ತಗೋಬೇಕು ಅಂತಲೂ ಇಲ್ಲ. ಬೇರೆ ಎಲ್ಲನ ಸಿಕ್ಕಿದ್ರೆ ಬೇಕಾದ್ರೆ ತಗೊಂಡು ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸಹ ಹಾಕಿ. ಪಾಟಿಂಗ್ ಮಿಕ್ಸ್ನ ನೀವು ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಯಾಕೆಂದರೆ ನಾನು ಅದನ್ನು ಹಾಕಿ ನನಗೆ ರಿಸಲ್ಟ್ ಸಿಕ್ಕಿರೋದ್ರಿಂದ ಹೇಳ್ತಾ ಇದ್ದೀನಿ. ನಿಮಗೆ ದಾಸವಾಳ ಗಿಡ ಯಾವ ಕಲರ್ ಬೇಕು, ಮತ್ತು ಸೇವಂತಿಗೆ ಗಿಡ ಯಾವ ಕಲರ್ ಬೇಕು, ಅದರಲ್ಲಿ ಎಷ್ಟು ಸಸಿಗಳು ಬೇಕು, ಒಂದು ಕಲ್ಲರಲ್ಲಿ ಎಷ್ಟು ಸಸಿ ಬೇಕು ಅಂತ ನನಗೆ ಸ್ವಲ್ಪ ಡೀಟೇಲಾಗಿ ದಯವಿಟ್ಟು ನನಗೆ ಮೆಸೇಜ್ ಹಾಕಿ. ಬರೀ ಸೇವಂತಿಗೆ ಸಸಿ ಬೇಕು ಮತ್ತು ದಾಸವಾಳ ಬೇಕು ಅಂದರೆ ನನಗೆ ಹೆಂಗೆ ಅರ್ಥ ಆಗುತ್ತೆ ಹೇಳಿ?
ನನಗೂ ತುಂಬ ಕೆಲಸ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ಗಾರ್ಡನಿಗೆ ಬೇಕಾಗಿರೋಂತಹ ಪ್ರತಿಯೊಂದು ಏನೇ ಆದರೂ ಅಷ್ಟೇ, ಅಂದರೆ ಗೊಬ್ಬರ, ಪಾಟು ಮತ್ತು NPK ಏನೇ ಇತ್ತು ಅಂದರೆ ಬೇವಿನ ಹಿಂಡಿ, ಕಡಲೆಕಾಯಿ ಹಿಂಡಿ, ಇದೆಲ್ಲ ರೋಸ್ ಮಿಕ್ಸು ಇದೆಲ್ಲ ನಮ್ಮ ಹತ್ರ ಸಿಗುತ್ತೆ. ನೀವು ಬೇಕಾದವರು ನಮಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು. ಏನೇನು ಬೇಕು ಅಂತ ಎಲ್ಲ ಲೀಸ್ಟ್ ಮಾಡಿ ಕಳಿಸ್ತೀರಾ, ಮತ್ತು ನಾವು ಅದಕ್ಕೆ ಬಿಲ್ ಹಾಕಿ ಕಳಿಸಿದ್ಮೇಲೆ ಮತ್ತೆ ಅದಕ್ಕೆ ಏನೂ ರೆಸ್ಪಾನ್ಸ್ ಇರೋದಿಲ್ಲ. ದಯವಿಟ್ಟು ಈ ಥರ ಎಲ್ಲ ಮಾಡಬೇಡಿ. ನಿಮಗೆ ಬೇಕಾ ಬುಕ್ ಮಾಡ್ಕೊಳ್ಳಿ, ಇಲ್ವಾ ಸುಮ್ಮನೆ ಇದ್ಬಿಡಿ. ನಿಮಗೂ ಸಮಯ ವೇಸ್ಟು, ನನಗೂ ಸಮಯ ವೇಸ್ಟು, ಅರ್ಥ ಮಾಡ್ಕೊಳ್ಳಿ. ಇನ್ನು ಇವು ಪಾಟ್ಗಳು ನಿಮಗೆ ಎಲ್ಲ ಸೈಜಿನ ಪಾಟ್ಗಳು ಸಹ ನಮ್ಮ ಹತ್ರ ಸಿಗುತ್ತೆ. ಬ್ಲ್ಯಾಕಲ್ಲಾಗಿರ್ಬೋದು ಮತ್ತು ಈ ಥರ ಕಲರಲ್ಲಾಗಿರ್ಬೋದು ಸಿಗುತ್ತೆ. 10 ಇಂಚು, 12 ಇಂಚು, 14, 16 ಇಷ್ಟು ಇಂಚೆಲ್ಲ ಪಾಟ್ಗಳು ಸಿಗುತ್ತೆ. 10 ಇಂಚಲ್ಲಿ ದಾಸವಾಳ ಗಿಡ ಬೆಳೆಸ್ಬೋದಾ, ಬರುತ್ತಾ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಕಮೆಂಟ್ ಅಲ್ಲ, ಸಾರಿ, ವಾಟ್ಸಪ್ಪಲ್ಲಿ ಕೇಳಿದರು. ನಾನು 10 ಇಂಚಿನ ಪಾಟಲ್ಲೇ ಎಷ್ಟು ಚೆನ್ನಾಗಿ ದಾಸವಾಳ ಗಿಡ ಬೆಳೆಸಿದ್ದೀನಿ, ವಿಡಿಯೋ ನೋಡಿ ಒಂದ್ಸರಿ ಗೊತ್ತಾಗುತ್ತೆ ನಿಮಗೆ. ವಿಡಿಯೋ ನೋಡೋದೇ ಇಲ್ಲ ನೀವು, ಸುಮ್ಮನೆ ಆ ಕಲರ್ ಇದೆಯಾ, ಈ ಕಲರ್ ಇದೆಯಾ, ಆ ಫೋಟೋ ಕಳಿಸಿ, ಈ ಫೋಟೋ ಕಳಿಸಿ ಅಂತ ಕೇಳ್ತೀರ. ನನಗೆ ಅದೆಲ್ಲ ಕಳ್ಸೋಕ್ಕೆ ಸಮಯ ಇರುತ್ತಾ? ನೀವೇ ಹೇಳಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ದನ್ನು ನನಗೆ ಫೋಟೋ ಕಳಿಸಿ. ನೀವು ಫೋಟೋ ಕಳಿಸಿದ್ರೆ ನನಗೆ ಅನುಕೂಲ ಆಗುತ್ತೆ, ನಿಮಗೆ ನಾನು ಕಳ್ಸೋಕ್ಕೂ ನನಗೆ ಅನುಕೂಲ ಆಗುತ್ತೆ. ಹಂಗಾಗಿ ದಯವಿಟ್ಟು ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಿಮಗೆ ಸೇವಂತಿಗೆಲಾಗಿರ್ಬೋದು ಮತ್ತು ದಾಸವಾಳದಲ್ಲಾಗಿರ್ಬೋದು ಯಾವ ಕಲರ್ ನಿಮಗೆ ಬೇಕು ಆ ಕಲರ್ ನನಗೆ ಫೋಟೋ ಕಳಿಸಿ. ಮತ್ತು ಒಂದು ಕಲ್ಲರಲ್ಲಿ ಸಸಿಗಳು ಎಷ್ಟು ಬೇಕು, ದಾಸವಾಳದಲ್ಲೂ ಅಷ್ಟೇ ಸಸಿ ಎಷ್ಟು ಬೇಕು, ಈ ರೀತಿ ಮೆಸೇಜ್ ಮಾಡಿದ್ರೆ ನಮಗೂ ಅರ್ಥ ಆಗುತ್ತೆ. ಬರೀ ಸಸಿ ಬೇಕು, ದಾಸವಾಳ ಬೇಕು ಅಂದರೆ ನಮಗೇನೂ ಅರ್ಥ ಆಗೋದಿಲ್ಲ. ಯಾರ್ಯಾರಿಗೆ ಪಾರ್ಸಲ್ ಕಳಿಸಿದ್ವಿ ಅವರಿಗೆಲ್ಲ ತಲುಪಿದೆಯಂತೆ ನೋಡಿ, ಕಮೆಂಟ್ ಹಾಕಿದ್ದಾರೆ. ಅಂದರೆ ತುಂಬಾ ಖುಷಿನೂ ಆಯಿತು. Thank you ನಿಮಗೆ. ಈಗ ಸದ್ಯಕ್ಕೆ ದಾಸವಾಳ ಕಲರ್ ಇರೋ ಅಷ್ಟು ಹಾಕಿದ್ದೀನಿ. ಇಷ್ಟು ಕಲರಲ್ಲಿ ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಇವತ್ತು ಶನಿವಾರ ಭಾನುವಾರದೊಳಗಡೆ ಬುಕ್ ಮಾಡ್ಕೊಳ್ಳಿ. ಇನ್ನು ಸೋಮವಾರ ನಾನು ಆರ್ಡ್ರ್ ತೊಗೊಳೋದಿಲ್ಲ, ಯಾಕೆಂದರೆ ಸೋಮವಾರ ನಾನು ಇರೋದಿಲ್ಲ. ಅದಕ್ಕೋಸ್ಕರನೇ ನಾನು ಇವತ್ತು ಈ ವಿಡಿಯೋ ಮಾಡಿ ಹಾಕಿರೋದು. ನೀವು ಸೇವಂತಿಗೆ ಗಿಡ ಆದರೂ ಅಷ್ಟೇ ಮತ್ತು ದಾಸವಾಳ ಗಿಡ ಆದರೂ ಅಷ್ಟೇ, ಈ ಶನಿವಾರ ಅಂದರೆ ಇವತ್ತು ನಾಳೆ ಭಾನುವಾರ 2 ದಿನದಲ್ಲಿ ಬುಕ್ ಮಾಡ್ಕೊಳ್ಳಿ. ಸೋಮವಾರ ಯಾವುದೇ ಆರ್ಡ್ರ್ ತೊಗೊಳೋದಿಲ್ಲ. ಇನ್ನು ಸ್ಫಟಿಕ ಗಿಡ, ಮಳ್ಳೆ ಗಿಡ, ಮಲ್ಲಿಗೆ ಗಿಡ ಇದೆಲ್ಲ ಕಳಿಸಿ ಅಂತೀರಾ, ಅದೆಲ್ಲ ನನ್ನ ಹತ್ರ ಇಲ್ಲ. ದಯವಿಟ್ಟು ಅದನ್ನೆಲ್ಲ ಯಾರೂ ಕೇಳೋಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಗಿಡ ಇದೆ. ಅಂದರೆ ದಾಸವಾಳ ಇವಾಗ ಯಾವ್ಯಾವ ಸೇಲ್ಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಈಕೆ ಇವಾಗ ಯಾವ ಕಲರ್ ಇದೆ ಆ ಕಲರ್ನ ಮಾತ್ರ ಹಾಕಿದ್ದೀನಿ. ಇದರಲ್ಲಿ ಯಾವುದು ಬೇಕು ಅಂತ ನೀವು ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿದ್ರೆ ಅದನ್ನು ನಾನು ಕಳಿಸ್ಕೊಡ್ತೀನಿ. ನೋಡಿ, ಇಷ್ಟು ಕಲರ್ ಮಾತ್ರ ಇದೆ. ಇದು ತುಂಬ ರೇರ್ ಕಲರು, ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಈ ಗಿಡ ನಿಮಗೆ ಒಂದಕ್ಕೆ 150 ರೂಪಾಯಿ. ದಾಸವಾಳ ರೇರ್ ಕಲರ್ ಮಾತ್ರ ಕಾಸ್ಟ್ಲಿ ಇರುತ್ತೆ. ಮಾಮೂಲಿ ದಾಸವಾಳಗೆಲ್ಲ ಮಾಮೂಲಿ ರೇಟೇ ಇರುತ್ತೆ, 60 ರೂಪಾಯಿ ಇರುತ್ತೆ. ಈ ಥರ ರೇರ್ ಕಲರ್ ಇರೋದಕ್ಕೆ ಮಾತ್ರ 150 ರೂಪಾಯಿ ಇರುತ್ತೆ ಒಂದು ಗಿಡಕ್ಕೆ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.